ಏನು ತುಂಬ ದಿನ ಮೇಲೆ ರಾಮು ಚಿಂಚು ಬಂದಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬೆಳಗ್ಗೆಯಿಂದ ಸುಮಾರು ವೀಡಿಯೋಸ್ ನೋಡ್ತಿದ್ದೀರಾ. ಅವರೆಲ್ಲ ಏನು ಹೇಳ್ತಿದ್ದಾರೆ ಅಂದರೆ, ಕಾರ್ಟೂನು ಮತ್ತು AI ban ಆಗುತ್ತೆ ಅಂತ ಹೇಳ್ತಿದ್ದಾರೆ. ಮತ್ತು ಕಡಿಮೆ ಕಾರ್ಟೂನಲ್ಲಿ ಕಡಿಮೆ ವ್ಯೂಸ್ ಬರೋದು, ಲೈಕು ಮತ್ತು ಅದನ್ನೆಲ್ಲ ಬ್ಯಾನ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನನ್ನ ಚಾನಲು ಅದೇ ಕ್ಯಾಟಗಿರಿಗಿರೋದು. ವ್ಯೂಸು ಇಲ್ಲ, ಲೈಕ್ ಅಂತೂ ಇಲ್ಲ ಇಲ್ಲ ಬಿಡಿ. ವ್ಯೂಸ್ 400 ಹೊಡಿದ್ರೂ ಲೈಕ್ ಎಲ್ಲ 150, 160 ಇರುತ್ತೆ. ಲೈಕ್ ಯಾರು ಕೊಡೋದೇ ಇಲ್ಲ. ಅದು ವಿಷಯ ಹೇಳೋದೇ ಬೇಡ.
ನಮಗೂ ತುಂಬ ಆಸೆ ಇತ್ತು ಚಾನಲ್ಲು ಮುಂದುವರ್ಸ್ಕೊಂಡು ಹೋಗೋಣ ಅಂತ. ಬಟ್ ನಮ್ಗೆ ಸಪೋರ್ಟ್ ಇಲ್ಲ ನಮ್ಮ ಚಾನಲ್ಗೆ. ನಾವು ಏನು ಮಾಡೋಕ್ಕಾಗಲ್ಲ. ಲೈಕು ಕೊಡಲ್ಲ ಮತ್ತು ವ್ಯೂಸು ಇಲ್ಲ. ಲೈಕ್ ಆದರೂ ಅಟ್ಲೀಸ್ಟ್ ಲೈಕ್ ಆದರೂ ಬರ್ತಾ ಇದ್ದಿದ್ರೆ ನಮ್ಗೆ ಅಷ್ಟೆಷ್ಟು ವ್ಯೂಸ್ ಆದರೂ ಸಿಗ್ತಾ ಇತ್ತು. ಲೈಕೇ ಮಾಡಲ್ಲ ಅಂತೀರಾ? ಒಂದು ಲೈಕ್ ಮಾಡಿ ಒಂದು ಕಮೆಂಟ್ ಮಾಡಿದ್ರೆ ನನ್ನ ಚಾನಲ್ಗೇನೋ ಒಂದಷ್ಟು ಸಹಾಯ ಆಗ್ಬೋದು. ಆದರೆ ಯಾರೂ ಲೈಕ್ ಮಾಡಲ್ಲ, ಏನು ಮಾಡೋಕ್ಕಾಗಲ್ಲ. ಚಾನಲ್ ಬ್ಯಾನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಸಪೋರ್ಟ್ ಇದ್ದಿದ್ರೆ ಎಲ್ಲ ಥರನೂ ನನಗೂ ನನ್ನ ಚಾನಲ್ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಸಪೋರ್ಟ್ ಅಂದರೆ ತುಂಬಾ ಕಡಿಮೆ ಇದೆ.
ಇಷ್ಟೇ ವಿಷಯ. ಕಾರ್ಟೂನು ಏನಂತಂದರೆ, ಕಾರ್ಟೂನ್ ಚಾನಲಲ್ಲಿ ತುಂಬ ಡಲ್ಲಾಗಿರೋ ಚಾನಲನ್ನು ಬ್ಯಾನ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನನಗೂ ಹಾಗೆ ಅನಿಸ್ತಾ ಇದೆ. ಯಾಕಂತಂದರೆ ನನ್ನ ಚಾನಲ್ ಪರಿಸ್ಥಿತಿ ಇರೋದೇ ಈ ಥರ. ಎಷ್ಟು ವೀಡಿಯೋಸ್ ಹಾಕಿದ್ರೂ ನೋಡಲ್ಲ ಯಾರೂ. ಸ್ಟೋರಿ ಡಿಫ್ರೆಂಟಾಗಿ ಮಾಡಿದ್ರು ಅದಕ್ಕೂ ವ್ಯೂಸ್ ಬರಲ್ಲ. ಹೋದರೆ ಹೋಗ್ಲಿ ಬಿಟ್ಟು, ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ವಾ? ಸಪೋರ್ಟ್ ಇಲ್ಲ ಅಂತಂದರೆ ನಾವೇನು ಮಾಡೋಕ್ಕಾಗಲ್ಲ, ಯಾವಾಗಲೂ ಹೇಳೋಕ್ಕಾಗಲ್ಲ. ನೋಡೋದು ಸಪೋರ್ಟ್ ಮಾಡಿದ್ರೆ ನಮಗೂ ವೀಡಿಯೋಸ್ ಮಾಡೋಕ್ಕೆ ಒಂಥರ ಉತ್ಸಾಹ ಸಿಗುತ್ತೆ. ಸಪೋರ್ಟ್ ಇಲ್ಲ.